ನಮ್ಮ ನಜೀರನ್ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಮೇಲೆ, ಶಕುಂತಲಾ ಜಲ್ಲೆ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಇವರು ನಿರಾಣಿ ಮೇಲೆ, ಇವ್ರ ಮೇಲೆ, ಎಲ್ಲರ ಮೇಲೇನು ಕೊಟ್ಟು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ. ಗವರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ. ಅವ್ರ ಮೇಲೆ ಏನು ಯಾರು ಕೊಟ್ಟಿರೋದು? ಲೋಕಾಯುಕ್ತ. ಲೋಕಾಯುಕ್ತ ಗೊತ್ತಲ್ವಾ ಎಲ್ರಿಗೂ? ಗೊತ್ತೇನಪ್ಪಾ? ಲೋಕಾಯುಕ್ತದವರು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು, ಗವರ್ನರ್ಗೆ ಅನುಮತಿ ಕೊಡಿ ಅಂತ ಲೋಕಾಯುಕ್ತವರು ಗವರ್ನರ್ ಆಫೀಸ್ಗೆ ಲೆಟರ್ ಬರೆದು ಒಂದು ವರ್ಷ ಆಗ್ತಾ ಇದೆ. ಇನ್ನ ಅದನ್ನು ಕೊಡಕ್ಕೆ ಗವರ್ನರ್ಗೆ ಆಗ್ತಾ ಇಲ್ಲ, ಅವ್ರ ಕೈಯಲ್ಲಿ, ಗವರ್ನರ್ ಕೈಯಲ್ಲಿ ಅದನ್ನು ಕೊಡಕ್ಕಾಗಿಲ್ಲ. ಯಾರೋ T J Abraham, T J Abraham ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜ್ಗಳು ಕ್ಯಾಕರ್ಸ್ ಹೋಗುದು ಇಪ್ಪತ್ತೈದು ಲಕ್ಷ ಅವರಿಗೆ ಜುಲ್ಮಾನ ಹಾಕಿದ್ದಾರೆ. ಇಪ್ಪತ್ತೈದು ಲಕ್ಷ ಜುಲ್ಮಾನ ಹಾಕಿ ಚೂಮಾರಿ ಹಾಕಿ ನೀನು ಆಚೆ ಕಳಿಸ್ಬಿಟ್ಟವ್ರ. ಅಂತ ವ್ಯಕ್ತಿ ತಗೊಂಡ್ ಬಂದು ಒಂದ್ ಅರ್ಜಿ ಕೊಟ್ಬಿಟ್ರೆ ಅದನ್ನ ಎನ್ಕ್ವೈರಿ ಮಾಡೋದ್ ಬೇಡವಾ? ಹೋದ್ರೆ ಹೋಗ್ಲಿ, ಅದನ್ನ ಓದೋದ್ ಬೇಡವಾ ಗವರ್ನರು? ಅದನ್ನ ಓದಿ ಏನು ಅಂತ ತಿಳ್ಕೊಂಡಾದ್ರೂ ಮಾಡ್ಬೇಕಲ್ಲ. ಏನು ಇಲ್ಲದೆ ಮಧ್ಯಾಹ್ನ ಕೊಟ್ರೆ ಸಾಯಂಕಾಲ ನೋಟಿಸ್, ಶೋಕಾಸ್ ನೋಟಿಸ್ ಕೊಟ್ಬಿಡೋದು, ಕೊಟ್ಟು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತೀರಾ ಅಂದ್ರೆ ಇದು ಏನ್ ಅರ್ಥ ಮಾಡ್ಕೋಬೇಕಂದ್ರೆ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸಕ್ಸಸ್ ಸರ್ಕಾರ ಸುಭದ್ರವಾಗಿದೆ. ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವುದನ್ನು ಇರೋದಿಲ್ಲ. ಅದರಿಂದ ಈಗಲೇ ಏನಾದ್ರೂ ಮಾಡಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಕಿರುಕು ಮಾಡಿದ್ರೆ ಕಾಂಗ್ರೆಸ್ ಪಕ್ಷನ ವೀಕ್ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ. ಒಂದು ಮಾತ್ರ ತಿಳ್ಕೊಳ್ಳಿ, ಬಿಜೆಪಿ ಜೆಡಿಎಸ್ ಅವ್ರಿಗೆ ಹೇಳ್ತೀವಿ, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ. ಅಂತ ಪಕ್ಷವನ್ನ ನೀವೆಲ್ಲೂ ಏನು ಮಾಡಕ್ಕಾಗೋದಿಲ್ಲ, ಜನನೂ ಏನು ಮಾಡಕ್ಕಾಗೋದಿಲ್ಲ, ಸಿದ್ದರಾಮಯ್ಯನೂ ಏನು ಮಾಡಕ್ಕಾಗೋದಿಲ್ಲ. ಸಿದ್ದರಾಮಯ್ಯ ಫೋನ್ ಇಲ್ಲ ರೀ, ಮೊಬೈಲ್ ಇಲ್ಲ ಸರ್ ಅವ್ರಿಗೆ. ಯಾರ್ದೋ ಪಕ್ಕದಲ್ಲಿರೋ ಮೊಬೈಲ್ ಅಲ್ಲಿ ಮಾತಾಡೋದು, ಮೊಬೈಲೇ ಇಲ್ಲ ಅವ್ರಿಗೆ. ಅವ್ರದ್ದು ಸಿಮ್ ಕಾರ್ಡ್ ಇಲ್ಲ, ಅವ್ರಿಗೆ ಮೊಬೈಲ್ ಇಲ್ಲ, ಅವ್ರ ಹೆಸರಲ್ಲಿ ಯಾವ್ದು ಫೋನು ಇಲ್ಲ, ಬೇರೆಯವ್ರ ಫೋನಲ್ಲಿ ಮಾತಾಡ್ತಾರೆ. ಅಂತ ವ್ಯಕ್ತಿ ಮೇಲೆ ಇದು ಕೊಟ್ಟಿದ್ದೀರಾ ಅಂದ್ರೆ ಇದನ್ನ ನಾವ್ ಎಂಟೇ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರು, ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರು, ಜಿಲ್ಲಾ Congress, S C S T Congress, ಮಹಿಳಾ ಕಾಂಗ್ರೆಸ್ ಎಲ್ಲೂ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ. ಅದಕ್ಕಿಂತ ಮುಖ್ಯವಾಗಿ ಈ ಕೋಲಾರ ಜಿಲ್ಲೆಯ ಜನ ಇದನ್ನ ಖಂಡಿಸ್ತೇವೆ, ಗವರ್ನರ್ನ ಗವರ್ನರ್ ಮಾಡ್ತಾ ಇರುವಂತದನ್ನ ಖಂಡಿಸ್ತೇವೆ ನಾವೆಲ್ಲರೂ. ಇದ್ರ ಮೇಲೆ ನಾವು ಕಾನೂನು ಹೋರಾಟವನ್ನ ಮಾಡೋದಕ್ಕೆ ತಯಾರಾಗಿದ್ದೇವೆ. ನಿಮ್ಮ ಬೆದರಿಕೆಗಳಿಗೆ, ನಿಮ್ಮ ಲೆಟರ್ಗಳಿಗೆ, ನೀವು ಕೊಡುವಂತ ಪ್ರಾಸಿಕ್ಯೂಷನ್ಗೆ ಎದುರುವಂತ ಪ್ರಶ್ನೆ ನಮ್ಗೆ ಯಾರ್ದೂ ಇಲ್ಲ, ನಾವು ಎದುರುವೇ ಇಲ್ಲ ಅಂತ ಹೇಳ್ತಾ ಇವತ್ತೆಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನ ಸಿದ್ದರಾಮಣ್ಣ ಅವ್ರ ಮೇಲೆ ಏನ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೋ ವಿಲೇಜ್ ವೈಸ್ ಎಲ್ಲ ಮನೆ ಮನೆಗೂ ಮಾಹಿತಿ ತಲುಪಿಸ್ಬೇಕು. ಏನು ಇಲ್ಲ ಅವ್ರದ್ದು, ಇಲ್ಲ ಅವ್ರದ್ದು ಏನಾದ್ರು ಇದ್ರೆ ದಾಖಲೆಗಳು ತೋರಿಸಿ ಅಂತ ಕೇಳ್ಬೇಕು ನಾವು. ಆ ರೀತಿಯಲ್ಲಿ ಮನೆ ಮನೆ ಬಾಗಿಲು ನಾವು ಯಾವ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಎಲ್ಲ ಮನೆ ಬಾಗಿಲಿಗೆ ತಲುಪಿಸಿದೀವೋ ಆ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಂಗೆ ಮನೆ ಮನೆಗೂ ಇದನ್ನೆಲ್ಲರಿಗೂ ಮಾಹಿತಿ ಕೊಟ್ಟು ಈ ಬಿಜೆಪಿ ಅವರು, ಜೆಡಿಎಸ್ ಅವರನ್ನ ಈ ದೇಶದಿಂದ ಕಿತ್ತು ಆಚೆ ಬಿಸಾಕುವವರೆಗೂ ಈ ಹೋರಾಟವನ್ನು ನಾವೆಲ್ಲರೂ ಮುಂದುವರಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಬಿಜೆಪಿ ಕೈಗೊಂಬೆ.
ನಮ್ಮ ಲೋಕಾಯುಕ್ತ ಸಂಸ್ಥೆ ಕೊಟ್ಟಿದ್ದಾರೆ. ಏನ್ ಲೆಕ್ಕ ಏನು ನಾವೇ ಅರ್ಥ ಮಾಡ್ಕೋಬೇಕು. ಇದು ಬೇಕು ಅಂತೇಳಿ ಇವರು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಈ ರೀತಿಯಲ್ಲಿ ಮಾಡೋದು ತಪ್ಪು, ತಪ್ಪು, ಈ ರೀತಿ ಮಾಡೋದು ತಪ್ಪು. ಗವರ್ನರ್ ಆಫೀಸನ್ನ ಕರ್ನಾಟಕ ಗವರ್ನರ್ ಬಿಜೆಪಿ ಕಚೇರಿ ಅಂತ ಇವ್ರು ಹಾಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಡಿನೋಟಿಫಿಕೇಶನ್ ಆಗುತ್ತಲ್ಲ, ಆ ಡಿನೋಟಿಫಿಕೇಶನ್ ಆದ ಸಂದರ್ಭದಲ್ಲಿ ಅವ್ರ ಹೆಸರೇ ಇರೋದಿಲ್ಲ ಅದರಲ್ಲಿ. ಅಂದರೆ ಅವ್ರ ಬಾಮೈದ ಆಗ್ಬೋದು ಮತ್ತು ಸಿದ್ದರಾಮಯ್ಯ ಪತಿ ಹೆಸರು ಪತಿ ಹೆಸರು ಇರೋದೇ ಇಲ್ಲ ಡಿನೋಟಿಫಿಕೇಶನ್.
ಹೌದು, ತಗೊಂಡಿರೋದು ಆಮೇಲೆ ಜಮೀನು ತಗೊಂಡಿರೋದು ಅದು.
ಅಲ್ಲ ಸರ್, ನೀವು ಹೇಳ್ತಾ ಇರೋದು ಡಿನೋಟಿಫಿಕೇಶನ್ ಆದ ಬಗ್ಗೆ ಯಾವ ಆಧಾರದ ಮೇಲೆ ಕೊಡೋಕ್ಕಾಗುತ್ತೆ ಸರ್?
ಹೌದು, ಡಿನೋಟಿಫಿಕೇಶನ್ ಆದ್ಮೇಲೆ ಪರ್ಚೇಸ್ ಮಾಡ್ಕೊಂಡಿರೋ ಜಮೀನ ಡಿನೋಟಿಫಿಕೇಶನ್ ಆದ್ಮೇಲೆ.
ಅಲ್ಲ ಸರ್, ಅವ್ರ ಹೆಸರೇ ಬರ್ತಾ ಇಲ್ಲಲ್ಲ ಸರ್.
ಯಾರ ಹೆಸರು
ಇವ್ರದ್ದು ಬಾಮೈದ ಹೆಸರು ಬರ್ತಾ ಇಲ್ಲ, ಅವ್ರ ಪತಿ ಹೆಸರು ಪತಿ ಹೆಸರು ಬರ್ತಾ ಇಲ್ಲ.
ನೋಡಿ, ಮೂಲತಃ ಅದು ಜಿಲ್ಲಾಧಿಕಾರಿಗಳ ಆಕ್ಷನ್ ಅಲ್ಲಿ ನಿಂಗ ಅನ್ನೋರು ಆಕ್ಷನ್ ಅಲ್ಲಿ ತಗೊಳ್ತಾರೆ.
ಪರ್ಚೇಸ್?
ಅವರ ವಾರಸುದಾರರು ದೇವರಾಜ್ ಅವ್ರ ಹೆಸರಿಗೆ ಮತ್ತೆ ಬರ್ತದೆ. ದೇವರಾಜ್ ಹೆಸರಿಗೆ ಬಂದ ಮೇಲೆ ಮತ್ತೆ ಮಲ್ಲಿಕಾರ್ಜುನ್ ಅವರು ಅದನ್ನ ಪರಿಚಯ ಮಾಡೋದು.
ಪರ್ಚೇಸ್.
ಡಿನೋಟಿಫಿಕೇಶನ್ ಮಾಡಿದಾಗ ಮಲ್ಲಿಕಾರ್ಜುನ್ ಅವ್ರು ಇಲ್ಲದೆ ಇರ್ಬೋದು ಅಥವಾ ಪಾರ್ವತಿ ಅವ್ರು ಇಲ್ಲದೆ ಇರ್ಬೋದು. ಡಿನೋಟಿಫಿಕೇಶನ್ ಆದ್ಮೇಲೆ ಪರ್ಚೇಸ್ ಮಾಡಿರೋದು. ಈಗ ಇಡೀ ರಾಜ್ಯ ಬಹುಶಃ ಖಡಕ್ ಅಧಿಕಾರಿ, ನಿಷ್ಠಾವಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಅಂದ್ರೆ ಬಾಲಸುಬ್ರಹ್ಮಣ್ಯಂ ಅಂತ ಜಿಲ್ಲಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಡಿನೋಟಿಫೈ ಆಗಿದೆ. ಇವತ್ತು ಪ್ರಶ್ನೆ ಅದಲ್ಲ, ಇವತ್ತು ಡಿನೋಟಿಫೈ ಆಗಿದೆ.
కెమెరా వస్తుందా పో
ಡಿನೋಟಿಫೈ ಆದ್ಮೇಲೆ ಇವರು ಲೇಔಟ್ ಮಾಡೋದಕ್ಕೆ ಕನ್ವರ್ಷನ್ ಮಾಡ್ಕೊಂಡಿದ್ದಾರೆ.
వస్తా ఉంది కెమెరా వస్తుంది.
ಇವರ ಅನುಮತಿ ಇಲ್ದೇನೆ, ಯಾರ ಜಮೀನಿನ ಮಾಲೀಕ ಇರ್ತಾರೆ ಅವರ ಅನುಮತಿ ಇಲ್ದೇನೆ ಇವತ್ತು ಆ ಜಮೀನನ್ನ ಅಕ್ರಮವಾಗಿ ಮೂಡಾದವರು ಡೆವಲಪ್ ಮಾಡಿ ಸೈಟ್ ಮಾಡಿ ಮಾರಿದ್ದಾದ್ಮೇಲೆ ನಮ್ಮ ಜಮೀನಲ್ಲಿ ನೀವು ಈ ರೀತಿ ಅಕ್ರಮವಾಗಿ ನಮ್ಮ ಅನುಮತಿ ಇಲ್ಲದೆ ನಮ್ಮ ಒಪ್ಪಿಗೆ ಇಲ್ಲದೆ ನೀವು ಇವತ್ತು ಲೇಔಟ್ ಡೆವಲಪ್ ಮಾಡಿ ಸೈಟ್ಸು ಕೂಡ ಮಾರ್ಬಿಟ್ಟಿದ್ದೀರಿ, ನಮಗೆ ಪರ್ಯಾಯವಾಗಿ ಜಮೀನು ಕೊಡಿ ಅಂತೇಳಿ ಅವ್ರು ಕೊಟ್ಟಿದ್ದಾರೆ. ಪರ್ಯಾಯವಾಗಿ ಜಮೀನು ಕೊಡಿ ಅಂತ ಹೇಳಿದಾಗ ಪರ್ಯಾಯವಾಗಿ ಕೊಡಲೇಬೇಕಲ್ವಾ? ಒಬ್ಬ ರೈತನ ಜಮೀನು, ಇವಾಗ ಉದಾಹರಣೆಗೆ ನಾನೊಬ್ಬ ರೈತ ಇರ್ತೀನಿ, ನನಗೆ ಜಮೀನು ಇರ್ತದೆ. ನನ್ನ ಜಮೀನನ್ನ ಅದು ಲೇಔಟ್ ಡೆವಲಪ್ಮೆಂಟ್ಗಾಗ್ಬೋದು ಅಥವಾ ಸರ್ಕಾರದ ಯಾವುದೇ ಉದ್ದೇಶಕ್ಕಾಗ್ಬೋದು ಅಥವಾ ಈ ಥರ ಹೈವೇ ಮಾಡೋದಕ್ಕಾಗ್ಬೋದು ಅಥವಾ ಇಂಡಸ್ಟ್ರಿ ಮಾಡೋದಕ್ಕಾಗ್ಬೋದು, ಯಾವುದೇ ಮಾಡೋದಾದ್ರೂ ಕೂಡ ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಪರಿಹಾರ ಕೊಡಬೇಕಲ್ಲ. ಜಮೀನಿಗೆ ಪರ್ಯಾಯವಾಗಿ ಜಮೀನಾದ್ರೂ ಕೊಡಬೇಕು, ಅಥವಾ ಜಮೀನಿನ ಹಣ ಮೊತ್ತ ಏನಿರ್ತದೆ ಆ ಹಣ ಆದರೂ ಕೊಡಬೇಕು, ಅಥವಾ ಅದಕ್ಕೆ ಪರ್ಯಾಯವಾಗಿ ಈಗ ಲೇಔಟ್ ಡೆವಲಪ್ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಅಲ್ಲಿ ಮೂಡಾ ಏನು ಒಂದು ಆಕ್ಟ್ ಇದೆ, ಆ ಮೂಡಾ ಆಕ್ಟಲ್ಲಿ ಏನು ಅವಕಾಶ ಇದೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ರೇಷಿಯೋದಲ್ಲಿ ಕೊಡೋದಕ್ಕೆ, ಅದನ್ನು ಕೊಟ್ಟಿದ್ದಾರೆ. ಅದು ಕೊಟ್ಟಿರೋದು ಯಾರಿಗೆ? ಸಿದ್ದರಾಮಯ್ಯನವ್ರ ಪತ್ನಿಗೆ. ಸಿದ್ದರಾಮಯ್ಯನವ್ರ ಪತ್ನಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ಸಿದ್ದರಾಮಣ್ಣವ್ರು ಎಲ್ಲಾದ್ರೂ ಕೂಡ ಶಿಫಾರಸ್ ಪತ್ರ ಕೊಟ್ಟಿದ್ರೆ ಅಥವಾ ಅವ್ರೇನಾದ್ರೂ ರೆಕಮೆಂಡ್ ಮಾಡಿದ್ರೆ, ಎಲ್ಲಾದ್ರೂ ಒಂದು ಸಣ್ಣ ಕುರುಹಿದ್ರು ಕೂಡ ಸಿದ್ದರಾಮಯ್ಯನವರ ಪಾತ್ರ ಇದೆ ಇದರಲ್ಲಿ ಅಂತ ಹೇಳ್ಬೋದು. ಯಾವುದೇ ರೀತಿಯಾದ ಪಾತ್ರ ಸಿದ್ದರಾಮಣ್ಣವ್ರ ಮೇಲೆ ಇರಲಿಲ್ಲ. ಉದಾಹರಣೆಗೆ ಇವತ್ತು ಎಲ್ಲೋ ಒಂದು ದೊಡ್ಡ ಒಂದು ಕ್ರೈಮ್ ಆಗ್ತದೆ. ಆ ಕ್ರೈಮಲ್ಲಿ ಯಾರೋ ನನ್ನ ಕುಟುಂಬದಲ್ಲಿ ನನ್ನ ಅಣ್ಣ ತಮ್ಮನೋ ಅಥವಾ ಇನ್ಯಾರೋ ಭಾಗವಹಿಸಿರ್ತಾರೆ. ಅವ್ರು ಭಾಗವಹಿಸಿದ್ರೆ ಅವರನ್ನ ಕ್ರೈಮಲ್ಲಿ ಎಫ್ ಐ ಆರ್ ಅಲ್ಲಿ ಮಾಡ್ತಾರಾ ಅಥವಾ ಅವ್ರು ಭಾಗವಹಿಸಿದ್ರೆ ನನ್ನನ್ನು ಮಾಡ್ತಾರಾ? ಎಲ್ಲಾದ್ರೂ ಎಲ್ಲಾದ್ರೂ ಇದೆಯಾ ಇದು? ಎಲ್ಲಾದ್ರೂ ನಾವು ನೋಡಿದೀವ? ಎಲ್ಲಾದ್ರೂ ಕೇಳಿದೀವ? ಇದು ನೂರಕ್ಕೆ ನೂರು ಉದ್ದೇಶಪೂರ್ವಕವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕಾದ್ರೆ ಸಿದ್ದರಾಮಣ್ಣವರ ನಾಯಕತ್ವವನ್ನ ನಾವು ಅಸ್ಥಿರಗೊಳಿಸಬೇಕು. ಅವರ ನಾಯಕತ್ವದಲ್ಲಿ ಇವತ್ತು ಎಲ್ಲಾ ನೂರ ಮೂವತ್ತಾರು ಜನ ಶಾಸಕರು ಇವತ್ತು ಗಟ್ಟಿಯಾಗಿ ಬೆಂಬಲಕ್ಕೆ ನಿಂತಿದ್ದಾರೆ. ಅವರನ್ನು ಅಸ್ಥಿರಗೊಳಿಸಿದ್ರೆ ಇಲ್ಲಿ ಕಾಂಗ್ರೆಸ್ ಅನ್ನು ಅಸ್ಥಿರಗೊಳಿಸಬಹುದು. ಅವ್ರು ಹೇಳ್ತಾ ಇದ್ರಲ್ಲ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗಿತೀವಿ ಅಂತೇಳಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಹೇಳ್ತಿದ್ರು.
ಕಾನೂನು ಹೋರಾಟ
ಯಾವ ಆಧಾರದ ಮೇಲೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತೆಗಿಕಾಗ್ತದೆ? ನೂರ ಮೂವತ್ತಾರು ಜನ ಶಾಸಕರು.
ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೌದು ಸರ್, ಈಗ ಈಗಾಗಲೇ ಏನು ಪ್ರಾಸಿಕ್ಯೂಷನ್ ಮಾಡೋದಕ್ಕೆ ಗವರ್ನರ್ ಅವರು ಅನುಮತಿ ಕೊಟ್ಟಿದ್ದಾರೆ.
ಏನು ಮುಂದಿನ ಇವಾಗ ಹೈಕೋರ್ಟ್ಗೆ ಹೋಗ್ತಾರೆ
ಯಾರು ದೂರದಾರಿದ್ದಾರೆ ಪ್ರದೀಪ್ ಮತ್ತೆ ಅಬ್ರಾಹಂ ಮತ್ತು ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಅದರ ಮೇಲೆ ಇವತ್ತು ನಾವು ಹೈಕೋರ್ಟ್ನಲ್ಲಿ ಇವತ್ತು ದಾವೆ ಬರ್ತಾ ಇದೆ ಎರಡೂವರೆಗೆ. ನಮ್ಮ ಪಕ್ಷದ ಹಿರಿಯ ಮುಖಂಡರು ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಹಿರಿಯ ವಕೀಲರಾಗತ್ತಂತ ಅಭಿಷೇಕ್ ಮನು ಸಿಂಘ್ವಿ ಅವರು ಇವತ್ತು ಅವ್ರು ಬರ್ತಾ ಇದ್ದಾರೆ. ಅವರು ಇವತ್ತು ವಾದವನ್ನು ಮಂಡಿಸ್ತಾರೆ. ನೂರಕ್ಕೆ ನೂರು ಇದರಲ್ಲಿ ನಮಗೆ ಜಯ ಸಿಗ್ತದೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್, ಈಗಾಗಲೇ ಕೆ I ಟಿನ ಹಾಕೊಂಡಿದ್ದಾರೆ ಸರ್, ಅವರು ಯಾವುದೇ ರೀತಿ ತಡೆ ಕೊಡಬಾರ್ದು.
ಅಲ್ಲ, ಕೇವೇಟ್ ಹಾಕ್ಕೊಂಡ್ರೆ ತಡೆ ಏಕಾಏಕಿ ಕೊಡೋದಿಲ್ಲ. ಅವ್ರಿಗೆ ನೋಟಿಸ್ ಕೊಡ್ತಾರೆ, ಹಿಯರ್ ಮಾಡ್ತಾರೆ, ಹಿಯರ್ ಮಾಡಿ ಮತ್ತೆ ಇದು ಮಾಡ್ತಾರೆ. ಕೇವೇಟ್ ಹಾಕೋದನ್ನ ಕಡೆ ಕೊಡಲೇಬಾರ್ದು ಅಂತಿಲ್ಲ.
ಆಯ್ತು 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 ಓಕೆ.
ಆಗಿರ್ತಕ್ಕಂಥವ್ರು ಕೂಡ ನಮಗೆ ಬೆಂಬಲವನ್ನು ಕೊಡ್ತಕ್ಕಂಥ ಅವಕಾಶ ಇದೆ. ಈ ಸಾರಿ ನೂರಕ್ಕೆ ನೂರು ಕಾಂಗ್ರೆಸ್ ಪಾರ್ಟಿ ಶಾಸಕರ ನೇತೃತ್ವ.
ಹೇಳಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಅವ್ರು ಹೇಳಿದ್ದಾರೆ. ಅವ್ರು ಆಗಂಗಿದ್ರೆ ಮಾಡ್ಲಿ ನೋಡೋಣ. ಅವ್ರ ಕೈಯಲ್ಲಿ ಆಗಂಗಿದ್ರೆ ಮಾಡ್ಲಿ ನೋಡೋಣ. ಅವರು ಸರ್ವನಾಶ ಆಗ್ತಾರ, ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತಾ ಅಂತ ಮುಂದಿನ ದಿನಗಳಲ್ಲಿ ಆ ದೇವರೇ ನೋಡ್ಕೊಳ್ತಾರೆ. ನಾವೇನು ಮಾಡೋದೇ ಬೇಕಾಗಿಲ್ಲ, ದೇವರೇ ನೋಡ್ಕೊಳ್ತಾರೆ.
ಕೋಲಾರದ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಗೊತ್ತಿದೆ ವರ್ತೂರ್ ಪ್ರಕಾಶ್ ಏನು, ಆತನ ಮಾತೇನು, ಆತನ ನಡವಳಿಕೆ ಏನು ಅಂತ. ಈ ಹಿಂದೆ ಕೂಡ ಹೇಳಿದೀವಿ, ವರ್ತೂರ್ ಪ್ರಕಾಶ್ ಅವರ ಮಾತಿಗೆ ನಾಲ್ಗೆಗೆ ಮತ್ತೆ ಮೆದುಳಿಗೆ ಲಿಂಕ್ ಇರೋದಿಲ್ಲ ಅಂತ. ಅದಕ್ಕೂ ಅದಕ್ಕೆ ಲಿಂಕೇ ಇರೋದಿಲ್ಲ. ಒಂದೊಂದ್ಸರಿ ಏನ್ ಬೇಕಾದ್ರೂ ಮಾತಾಡ್ತಾರೆ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಬಂದು ಇಲ್ಲಿ ಶಾಸಕರಾದಂಥದ್ದು ವರ್ತೂರ್ ಪ್ರಕಾಶ್. ಇವತ್ತು ಕಾಂಗ್ರೆಸ್ ಅನ್ನು ಸರ್ವನಾಶ ಮಾಡ್ತೀವಿ ಅಂತ ನಿರಂತರವಾಗಿ ನೀವುಗಳ ಮಧ್ಯೆ ಸದಾ ಹೇಳ್ಕೊಂಡೇ ಬರ್ತಿದ್ದಾರೆ. ಯಾಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆಲ್ಲಿಲ್ಲ ಅವರು? ಯಾಕೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೆಲ್ಲಿಲ್ಲ? ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಣ್ಣವ್ರು ಬರ್ತಾರೆ ಅಂತಂದಾಗ ಏನ್ ಹೇಳಿದ್ರು? ಇಲ್ಲಿ ಮೂರನೇ ಪ್ಲೇಸಿಗೆ ಕಾಂಗ್ರೆಸ್ ಇದೆ, ಇಲ್ಲಿ ಈ ಸಿದ್ದರಾಮಣ್ಣವ್ರು ಬಂದ್ರು ಕೂಡ ಐವತ್ತು ಸಾವಿರ ಮತದಲ್ಲಿ ಸೋಲ್ತಾರೆ ಅಂತ ಹೇಳಿದ್ರು. ಇವತ್ತು ಕೊತ್ತೂರು ಮಂಜುನಾಥ್ ಅವ್ರನ್ನ ಕೋಲಾರ ಜನತೆ ಎಷ್ಟೋಟಲ್ಲಿ ಗೆಲ್ಸಿದ್ದು? ಮೂವತ್ತು ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಅವರನ್ನು ಗೆಲ್ಸಿದ್ದು. ಇವತ್ತು ಪಾರ್ಲಿಮೆಂಟ್ ಕೂಡ ನಾವು ಸೋತಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟ್ ಅಲ್ಲಿ ಕೂಡ ಕೋಲಾರ ಕ್ಷೇತ್ರದಲ್ಲಿ ಅವ್ರಿಗೆ ಏನು ಮತ ಬಂದಿತ್ತು ಅದಕ್ಕಿಂತ ಐದು ಸಾವಿರ ಓಟ್ ಜಾಸ್ತಿ ಬಂದಿತ್ತು. ಇವ್ರಿಗೆ ಎಂಬತ್ನಾಲ್ಕು ಸಾವಿರ ಓಟ್ ಬಂದಿತ್ತು, ಎಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತು ಓಟ್ ಬಂದಿತ್ತು.
ಒಂಬೈನೂರು
ಇವತ್ತು ಎಂಬತ್ತೊಂಬತ್ತು ಸಾವಿರ ಓಟ್ ಬಂದಿದೆ. ಇಲ್ಲಿ ಕಾಂಗ್ರೆಸ್ನ ಶಕ್ತಿ ಕಡಿಮೆ ಆಗ್ಲಿಲ್ಲ. ಅವ್ರಿಗೆ ಏನ್ ಮಾಡ್ತೀರಿ, ಎರಡು ಸಾರಿ ಸೋತಿದ್ದಾರೆ. ಅಲ್ಲಿಂಗಾಗಿ ಅವ್ರಿಗೆ ಈಗ ಆ ಬಿಜೆಪಿ ಜೊತೆಗೆ ಜೆ ಡಿ ಎಸ್ನವರು ಸೇರಿರೋದ್ರಿಂದ ಅವರನ್ನ ಮೆಚ್ಚೋದಕ್ಕೋಸ್ಕರ ಕೆಲವು ಮಾತುಗಳಾಡ್ತಾರೆ. ಅದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಬಾರ್ದು. ನಾವು ಮತ್ತು ಶಾಸಕರು ಇನ್ ಮುಂದೆ ವರ್ತೂರ್ ಪ್ರಕಾಶ್ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಉತ್ತರ ಏನಿದ್ರು ಕೂಡ ಅಭಿವೃದ್ಧಿಯ ಮುಖಾಂತರ ಅಷ್ಟೇ. ಅಭಿವೃದ್ಧಿ ಮಾಡಿ ಅವ್ರಿಗೆ ಉತ್ತರ ಕೊಡ್ತೀವಿ.
ಸರ್, ನಗರಸಭೆ ಎಲೆಕ್ಷನ್ ಬರ್ತಾ ಇದೆ. ಅವತ್ತು ಅದನ್ನು ಹೇಳಿದ್ದಾರೆ ಸಿದ್ದರಾಮಯ್ಯ ನಗರ
ಇಲ್ಲ ಇಲ್ಲ, ಅವ ಅವ್ರವ್ರ ಪ್ರಯತ್ನಗಳು ಅವ್ರವ್ರು ಇರ್ತವೆ ನಗರಸಭೆಯಲ್ಲಿ, ನಮ್ಮ ಪ್ರಯತ್ನಗಳು ನಮ್ಮದು ಇರ್ತವೆ. ನಮ್ಮ ಪ್ರಯತ್ನದಲ್ಲಿ ನಾವು ಹಾಕ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ನಾವು ಹಾಕ್ತೀವಿ. ನಗರಸಭೆ ಅಧ್ಯಕ್ಷರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ.
ಸರ್, ನಿಮಗೂ ಸ್ವಲ್ಪ ಭಿನ್ನಮತ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಇಲ್ಲ, ಭಿನ್ನ ಭಿನ್ನಮತ ಏನೂ ಇಲ್ಲ. ಯಾವುದು ನಮ್ಮಲ್ಲಿ ಭಿನ್ನಮತ ಯಾವುದು ಆಗಿಲ್ಲ. ಯಾರಾಗಲಿ ಭಿನ್ನಮತ ಮಾತಾಡಿದ್ರು ಹೆಸರು ವಯಸ್ಸು ಭಿನ್ನಮತ ಯಾವುದು ನಮ್ಮಲ್ಲಿ
ಇಪ್ಪತ್ತೆರಡು ಜನ ಮೊನ್ನೆ
ಅದೇನು ಹೆಚ್ಚಿಗೆ ಸೂತ್ರ ಏನಾದ್ರು ಹೇಳ್ತಾ ಇದ್ದೀರಾ?
ಹೆಚ್ಚಿಗೆ ಸೂತ್ರ.
ರವಿ, ಮೊನ್ನೆ ಶಾಸಕರ ಅಧ್ಯಕ್ಷತೆಯಲ್ಲಿ ನಜೀರ್ ಅಹಮದ್ ಅವರು ನಾವು ಎಲ್ಲ ಸೇರಿ.
ಹಾಂ, ಅವ್ರು ಮಾತಾಡ್ಬಿಡಿ.